ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ತುಳುನಾಡಿನ ಸ್ಪೆಷಲ್ ಎಟ್ಟಿದ ಪೊಡಿತ ಚಟ್ನಿ ಮಾಡುವನ. ಇದು ಬಿಸಿ ಬಿಸಿ ಕುಚ್ಚಲಕ್ಕಿ ಅನ್ನಕ್ಕೆ ಎಟ್ಟಿದ ಪೊಡಿತ ಚಟ್ನಿ ಇದ್ದರೆ ಉಂಟಲ್ಲ, ಬೇರೆ ಯಾವುದು ಸಹ ಬೇಡ. ಎಲ್ಲರಿಗೆ ಸಹ ಇದರ ರುಚಿ ಗೊತ್ತುಂಟು, ಈ ಸೈಡಿನವರಿಗೆ ಎಲ್ಲರಿಗೆ ಸಹ. ಕುಚ್ಚಲಕ್ಕಿ ಅನ್ನ ಮತ್ತು ಎಟ್ಟಿದ ಪೊಡಿತ ಚಟ್ನಿಯ ರುಚಿಯನ್ನು ಯಾರು ಸಹ ಮರಿಲಿಕ್ಕಿಲ್ಲ. ಇದು ಮಳೆಗಾಲದ ಸ್ಪೆಷಲ್ ಚಟ್ನಿ. ಇದನ್ನು ತಿಂದವರುಂಟಲ್ಲ, ತುಂಬ ಇಷ್ಟಪಡ್ತಾರೆ ಚಟ್ನಿಯನ್ನು. ಹೇಗೆ ಮಾಡುವುದಂತ ನೋಡುವನ ನಾವು. ಮತ್ತು ಫಸ್ಟ್ ಟೈಮ್ ಚಾನೆಲ್ ನೋಡುವವರು ನಮಗೆಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಈಗ ಒಂದು ಬಾಣಲೆಗೆ ಒಂದು 10-12 ಮೆಣಸು ತಗೊಂಡಿದ್ದೇನೆ. ಇದೇ ಮೆಣಸು ಹಾಕಿ ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಹುರಿತಾ ಇದ್ದೇನೆ. ಇದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಯಿತು. ಆಮೇಲೆ ಎಟ್ಟಿ ಉಂಟಲ್ಲ, ಇದು ಸಿಗಡಿ, ಸಣ್ಣ ಸಣ್ಣ ಸಿಗಡಿ, ಒಣಗಿಸಿದ ಸಿಗಡಿ, ಅದನ್ನು ಸಹ ಫ್ರೈ ಮಾಡ್ತಾ ಇದ್ದೇನೆ. ಅದನ್ನು ಖಾಲಿ ಆಯಿಲ್ ಹಾಕ್ಲಿಕ್ಕಿಲ್ಲ. ಇದು ಚೆನ್ನಾಗಿ ತೊಳೆದು ಒಣಗಿಸಿಟ್ಟದ್ದು, ಅದನ್ನು ಸಹ ಫ್ರೈ ಮಾಡಿ ಆಯಿತು. ಆಮೇಲೆ ಚಟ್ನಿ ಮಾಡಲಿಕ್ಕೆ ಒಂದು ಸಣ್ಣ ಹುಳಿ ಮತ್ತು ಒಂದು 4-5 ಎಸಲು ಬೆಳ್ಳುಳ್ಳಿ. ಫಸ್ಟಿಗೆ ಮೆಣಸು, ಹುಳಿ ಮತ್ತು ಬೆಳ್ಳುಳ್ಳಿಯನ್ನು ಒಟ್ಟಿಗೆ ಪುಡಿ ಮಾಡುವ ಮಿಕ್ಸಿಯಲ್ಲಿ, ನೀರು ಹಾಕಲಿಕ್ಕಿಲ್ಲ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಪುಡಿ ಮಾಡಿ ತಂದಿದ್ದೇನೆ. ಮತ್ತು ಅದಕ್ಕೆ ಮತ್ತೆ ನೆಕ್ಸ್ಟ್ ತೆಂಗಿನಕಾಯಿ ಹಾಕಬೇಕು. ಒಂದು ಇಡೀ ತೆಂಗಿನಕಾಯಿ ಹಾಕಿದ್ದೇನೆ ಇದಕ್ಕೆ. ಈ ಥರ ಆಗ್ತದೆ. ಮಿಕ್ಸಿಯಲ್ಲಿ ಪುಡಿ ಮಾಡಿ ತಂದಿದ್ದೇನೆ. ಆಮೇಲೆ ಅದೇ ಬಾಣಲೆಗೆ ಸ್ವಲ್ಪ ಒಂದು 2 ಚಮಚದಷ್ಟು ತೆಂಗಿನ ಎಣ್ಣೆ ಹಾಕುವ. ಅದಕ್ಕೆ ಒಂದು ಜಜ್ಜಿದ ಬೆಳ್ಳುಳ್ಳಿ 4-5 ಎಸಳು. ಇದು ಸ್ವಲ್ಪ ಕಾಯಲಿ. ಕಾಯ್ದ ಮೇಲೆ ಅದಕ್ಕೆ 1 ಚಮಚದಷ್ಟು ಸಾಸಿವೆ ಹಾಕಿದ್ದೇನೆ. ಇದು ಒಗ್ಗರಣೆಗೆ. ಇದು ಪಟ ಪಟ ಅಂತ ಆಗ್ತದೆ. ಆಗ ಅದನ್ನು ಚಟ್ನಿಯನ್ನು, ಪುಡಿ ಮಾಡಿದ ಚಟ್ನಿಯನ್ನು ಒಟ್ಟಿಗೆ ಮಿಕ್ಸ್ ಮಾಡುವ. ಈಗ ಅದರಲ್ಲಿ ಸ್ವಲ್ಪ ಫ್ರೈ ಆಗಲಿ. ಇದು ಎಷ್ಟು ದಿವಸ ಆದರೂ ಸಹ ಏನಾಗುವುದಿಲ್ಲ, ಹಾಳಾಗುವುದಿಲ್ಲ. ಈ ಥರ ಮಾಡಿದರೆ ಚಟ್ನಿ ಒಂದು ವಾರ ಜಾಸ್ತಿ ಬರ್ತದೆ. ಇದು ಎಷ್ಟು ದಿವಸ ಕೂಡ ಉಪಯೋಗಿಸ್ಬೋದು ಈ ಥರ ಫ್ರೈ ಮಾಡಿದರೆ ಚಟ್ನಿಯನ್ನು. ಆಮೇಲೆ ಅದಕ್ಕೆ ಫ್ರೈ ಮಾಡಿದ ಎಟ್ಟಿ ಪುಡಿಯನ್ನು ಹಾಕುವ. ಈಗ ರುಚಿಯಾದ ಎಟ್ಟಿದ ಪೊಡಿತ ಚಟ್ನಿ ರೆಡಿ ಆಯಿತು.
ಈಗ ಬಿಸಿ ಬಿಸಿ ಅನ್ನದೊಂದಿಗೆ ಕುಚ್ಚಲಕ್ಕಿ ಅನ್ನ ಇದ್ದರೆ ಉಂಟಲ್ಲ, ಅದರೊಟ್ಟಿಗೆ ತುಂಬಾ ಒಳ್ಳೆಯದಾಗ್ತದೆ ಇದು. ಈ ವಿಡಿಯೋ ಇಷ್ಟ ಆದವರು ನಮಗೆಂದು ಲೈಕ್ ಕೊಡಿ ಆಯಿತಾ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನೆಕ್ಸ್ಟ್ ಸಿಗ್ತೇನೆ. ಒಮ್ಮೆ ನೀವು ಸಹ ಇದನ್ನು ಟ್ರೈ ಮಾಡಿ ನೋಡಿ ಆಯಿತಾ.